Soft strums of the warm acoustic guitar blend with the gentle sound of the waves crashing. A serene melody weaves through the breeze, creating a soothing rhythm that mirrors the ocean's ebb and flow.
Off road trial ಹೊಡೆಯೋಣ ಅಂತ ಬಂದಿದ್ದೀವಿ. ಈ ರಿವರ್ ಕ್ರಾಸ್ ಮಾಡಬೇಕು. ಅಲ್ಲಿ ಮುಂದ್ಗಡೆ ಜಾಗ ಇದೆ. ಈ ಕಡೆ
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಇಲ್ಲಿ ರೈಟ್ ಹೋಗ್ಬಿಟ್ಟು ಅಲ್ಲ ರಿವರ್ ಕ್ರಾಸ್ ಮಾಡಿಕೊಂಡು ಆ ಕಡೆಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ನ್ಯಾವಿಗೇಟರು ನೋಡಕ್ಕೆ ಹೋಗಿದ್ದಾರೆ, ದಾರಿ ಇದೆಯಾ
ನಮಗೆಲ್ಲ ಗೊತ್ತಾಗೋಯ್ತು.
ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆನೆ ಮತ್ತು ರೋಲೆಕ್ಸ್ ಎರಡು ರೆಡಿಯಾಗಿ ನಿಂತಿದೆ. ಇವಾಗ ಏನಪ್ಪ ಟಾಸ್ಕು ಅಂದರೆ, ಈ ದಾರಿಲಿ ಹೋಗಿ ಈ ರಿವರ್ನ ಕ್ರಾಸ್ ಮಾಡಿ ಈ ಕಡೆಯಿಂದ ಆ ಕಡೆ ದಡಕ್ಕೆ ಹೋಗ್ಬೇಕಾಗುತ್ತೆ. ಅದಕ್ಕೆ ದಾರಿ ನೋಡ್ತಾ ಇದ್ದೀವಿ, ಹೆಂಗಿದೆ, ಹೆಂಗೆ ಹೋಗ್ಬೋದು ಅಂತ. ಆಫ್ ರೋಡ್ ಟ್ರಯಲ್ ಮಾಡೋಕೆ ರೆಡಿಯಾಗಿದ್ದಾರೆ ಅವರು. ಮ್ಯಾಪ್ ನೋಡ್ಕೊತಾ ಇದ್ದಾರೆ ಹೆಂಗೆ ಕ್ರಾಸ್ ಮಾಡೋಣ ಅಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನು ಆಳ ಏನಿಲ್ಲ, ಒಂದು 6 ಅಡಿ ಇರ್ಬೋದು ಅಷ್ಟೇ. ಹೊಡಿತೀವಿ ಪಕ್ಕ, ಬಿಡಲ್ಲ ಇವತ್ತು, ಹೊಡೆದೇ ಹೊಡಿತೀವಿ ಇವತ್ತು.
The sound of distant gulls.
ಮಾನಸ ಸರೋವರ ಇದು, ಮಾನಸ ಸರೋವರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸರೋವರದಲ್ಲಿ ಜಳಕ ಮಾಡಿ ಪುಳಕರಾಗಲು ಹೋಗಿರೋ ಹೊರಟಿದ್ದೇವೆ.
ಎಲ್ಲಿಗೆ? ದನ ಮೀಸಕ?
ನಮ್ಮ ಹುಡುಗನ ಹಸಿ ಬೆಳ್ಳು ಪಳ್ಳು ಎಲ್ಲ ರೆಡಿ ಆಗ್ತಾ ಇದೀವಿ.
ಬರೀ ಇಂಥದೆಯಾ?
ಮಾನಸ ಸರೋವರದಲ್ಲಿ ಮಿನಗಲು. ಮಾನಸ ಸರೋವರ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿ ಹೆಂಗಿದಾನೆ, ಘಟ ಘಟ ಬತ್ತಾ ಇದೆ ಹುಲಿ. ನನ್ನ ಫೇಸ್ ಅಂತ ತೋರ್ಸಕ್ ಹೋಗಲ್ಲ, ಗಾಬರಿ ಬಿದ್ದೈತಿರ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸ.
ಮೀನು ಎಲ್ಲ ಕಚ್ಚುತ್ತಾ ಇದೆ. ಗಾಡಿ ನೋಡ್ಕೊಂಡು ಕುಂತ್ಕೋ. ಇಲ್ಲ, ಇಷ್ಟೇ ಕಂಬರ, ಇಷ್ಟೇ ಇಷ್ಟೇ. ಲಲ್ಲ ಲಲ ಲಲ ಲಲ್ಲ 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 ಲಲ ಲಲ ಲಲ್ಲ. ಎಷ್ಟು ಅಂತ ಬಾತ್ರೂಮಲ್ಲಿ ಸ್ನಾನ ಮಾಡ್ತಿರೋ, ಬರ್ರೋ ಪ್ರಕೃತಿಯಲ್ಲಿ ಸ್ನಾನ ಮಾಡಿ ಬರ್ರೋ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಪ್ರಕೃತಿಯಲ್ಲಿ ಮಿನುಗುರೋ. ನೋಡಿ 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 ಹೆಂಗಿದೆ ಮಾನಸ ಸರೋವರ ಈ ಲೋಕವೆಲ್ಲ. ಏನೋ ಸೌಂಡ್ ಮಾಡ್ತೀಯಲ್ಲೋ, ಗಾಬರಿ ಬೀಳಿಸ್ತೀಯ? ಆ ನೀನೇ ಎಷ್ಟಿದ್ಕೊಂಡು ಬಾಡವು. ಅಯ್ಯೋ, ಈ ಕಡೆ ಬೈಲಿ ಸುಮ್ಮನಿರೋ. ಮಾನಸ ಸರೋವರ ಹಣ್ಣು ಕಾಯಿ ಇಟ್ಟು ಚೆನ್ನಾಗೇ ಮಾಡೋದು ಬರ. ನೋಡಿ ನೋಡಿ ಹೋಗ್ತಾ ಇದೀವಿ ಮಾನಸ ಸರೋವರ. ನಿಮಗೆಲ್ಲ ಮಾನಸ ಸರೋವರ ತೋರಿಸ್ತೀನಿ ಬನ್ನಿ. ಏ ಆ ಕಡೆಗೆ ಮಾಡ್ಕೊಂಡವ್ರು ಬರೋ, ಇಲ್ಲೋಗೋಣ ನಾವು ಇಲ್ಲಿ ಈ ಕಡೆ. ಹೆಂಗಿದೆ ಹೆಂಗಿದೆ, ಹೌಸ್ the ಜೋಶ್? ಸೈಕ್ ಸೈಕ್ ಅಲ್ಲಾದ್ರೆ ಸೈಕ್ ಸೈಕ್ ಬಿದ್ದು ಉಳ್ಳಾಡ್ತಾನ. ಏ ಇಲ್ಲಿ ಬಾರಯ್ಯ, ಸಖತ್ತಾಗೈತೆ.
ಅಲ್ಲೇ ಅವನಲ್ಲ ಅವನು. ಓ ಮೈ ಗಾಡ್, ಹೆಂಗೆ ಕ್ರಾಸ್ ಮಾಡೋದು? ಕೊಚ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇನೆ ನಾನು ಎಲ್ಲೇನಾರು ಹೋದ್ರೆ. ಸೈಕ್ ಸೈಕ್. ಈಗ ಹೋಗ್ತಾನೆ ನಮ್ಮ ಹುಲಿ ಹೋಗ್ತಾ ಇದೆ ಕ್ರಾಸ್ ಮಾಡಕ್. ಇದನ್ನ ದಾಟ್ತೀನಿ ಅಂತ ರೆಡಿ ಆಗಿದೆ ನಮ್ಮ ಹುಲಿ. ನಮ್ಮ ಹುಲಿ ವಿಡಿಯೋ ಮಾಡಕ್ ರೆಡಿ ಆಗಿದ್ದೀನಿ ನಾನು. ಸ್ನೇಹಿತ ಅಂದ ಮೇಲೆ ಕಷ್ಟ ಸುಖ ನಲಿವು ಗೆಲುವು ಎಲ್ಲ ಒಂದೇ. ನೋಡಿ ಹೆಂಗೆ ಹೆಂಗೆ ದಡ ಮುಟ್ಟಿಸ್ತಾ ಇದೀನಿ ನೋಡಿ. ಏ ಒಳಗ್ ಮಡಗೋ ಕಾಲು, ಆಚೆ ಮಡಗ್ಬೇಡ.
ಹಳ್ಳ ಐತಿದ್ದೆ.
ಅಲ್ಲಿ ಕಾಣಿಸ್ತಾ ಇಲ್ವಾ ಕಲ್ಲು? ಅದ್ರ ಮೇಲೆ ಮಡ್ಗೋ.
ಬಾ.
ಏ ನಾನ್ ಬರೋದು, ನೀನ್ ಆ ಕಡೆ ಹೋಗಿ ನನ್ ಕರ್ಕೊ. ಅಲ್ಲಿ ಅದಕ್ಕೆ ಹೋಗೋ, ಆ ದಡದ ಮೇಲೆ
ಬಾರ, ಅಲ್ಲಿ ಕಾಲಿಡ. ವಿಡಿಯೋ ಆನ್ ಮಾಡ್ಕೊಂಡಿರು.
ಹೋದ್ರೆ ಒಟ್ಟಿಗೆ ಹೋಗೋಣ ಅಂತ್ಯ. ಓ ಮಧ್ಯದಲ್ಲಿ ಗ್ಯಾಪ್ ಐತ್ ಗುರು ಇದು.
ಅಲ್ಲಿಡು, ಅಲ್ಲಿಡು.
ಹಾ ಇಟ್ಟಿದ್ದೀನಿ.
ಕುಡಲಿ.
ಇವಾಗ ನೀನ್ ಆ ಕಡೆ ಫಸ್ಟು.
ಹಾ,
ಹಾ ಅಲ್ಲಿಗೆ ಹೋಗು.
ಬಾ ಇಲ್ಲಿಗೆ.
ನೀನ್ ಹೋಗೋ, ಈ ಕಲ್ ಮೇಲೆ ಬರೋ, ನೀರ್ ಇಲ್ದೇ ಇರೋ ಕಲ್ ಮೇಲೆ.
ಬಾರ ನೀನ್ ಇಲ್ಲಿಗೆ.
ಏ ಬೇಡ, ಇಬ್ಬರಿಗೂ ಜಾರುತ್ತೋ, ಅದ್ರ ಮೇಲೆ ಹೋಗೋ ನೀನು.
ಆ ಕಾಲೆತ್ತು ಲೆಫ್ಟು. ನಾನು ಹೋಗ್ತೀನಿ, ನೀನ್ ಬಾ.
ನಾನು ಹೋಗ್ತೀನಿ, ನೀನ್ ಹೋಗು. ಅಲ್ಲೋಗಿ ನನಗ್ ಕೈ ಕೊಡೋ, ಅದ್ರ ಮೇಲೆ ನಿಂತ್ಕೊಂಡು.
ಇದು ಜಾರುತ್ತೆ.
ಹಾ ಅಲ್ಲಿ ನಿಂತ್ಕೊಂಡು ನನಗ್ ಕೈ ಕೊಡು ಈಗ. ನೀನು ಅಲ್ಲಿ ನಿಂತ್ಕೊಂಡು ನಾನು ಜಾರ್ಕೊಂಡು.
ಆ ಕಾಲಿಡ್ಬೇಕಾಯ್ತು.
ಸರಿ.
ಆನ್ ಆಯ್ತಾ?
ಹಾ.
Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high. Feel the heat bajo el sky. Baila, baila, sin parar. Shake your body, shine like star. Baila, baila, en el mar. Keep it going, no queda igual. Luna Llena, shining down, pies descalzos on the ground. Latido fuerte, boom, boom, boom. Take me higher, feel the zoom. Ooh, yeah. Break it down, feel the sway. Cerca de mí, don't run away. Dembow beats, let's ignite. Dance with me through the night.
ಒನ್ನಲ್ಲಿ ಐತೆ, 0.5 ಹಾಕ್ಬೇಕಾ? ಹೋಗತ್ತು.
Baila, sin parar, shake your body, Like star. Baila, en el mar, keep it going, no queda igual.
ಬರ್ಲಿಲ್ಲ ಇದು ಕ್ಲೀನ್. ಬಾ ಬಾ ಬಾ.
ಏ ಪಯ್ಯು, ಈಗ ಆನ್ ಆಗೈತೆ. ಓಡು ಓಡು, ಈಗ ಆನ್ ಆಗೈತೋ.
ಆಡೋ ಕ್ಲೀನಾಗಿ.
ಹ್ಞೂ.
ಅಷ್ಟೇ.